Present Hallikar ಎತ್ತುಗಳ ಗತ್ತು, ಹಳ್ಳಿಕಾರ್ ಎತ್ತುಗಳ craze ಯಾವ ರೀತಿ ಇದೆ ಅಂತ ತಿಳ್ಕೊಬೇಕು ಅಂದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತೀನಿ.
ಅಪ್ಪಾಜಿ, ಅಣ್ಣ.
ಪಾಪು. ಹಾಯ್, ಹಲೋ, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೇಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಶುರು ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡಾದ್ಮೇಲೆ ವೀಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಪಕ್ಕದಲ್ಲೇ ಇರೋ ಹೈಪ್ ಪಾಯಿಂಟ್ಸ್ನ ಕೊಡೋದು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಬಂದು random mini vlog ಆಗಿರುತ್ತೆ. ಒಂದು ಅಪ್ಪ ಅಮ್ಮನ ವೆಡ್ಡಿಂಗ್ ಆ್ಯನಿವರ್ಸರಿ ದಿನದ್ದು, ಆ್ಯಂಡ್ ಇನ್ನೊಂದು ನಮ್ಮ ಫ್ಯಾಮಿಲಿ ಫ್ರೆಂಡ್ ಮದುವೆಗೆ ಹೋಗಿದ್ವಿ. ಫ್ರೆಂಡ್ ಅನ್ನೋದಕ್ಕಿಂತ ಅವರು ಕೂಡ ನಮ್ಮ ಫ್ಯಾಮಿಲಿನೇ. ಆ ಮದುವೆಗೆ ಹೋಗಿದ್ವಿ. ಆ ಮದುವೆಲಿ ಏನೆಲ್ಲ ಇಂಟ್ರೆಸ್ಟಿಂಗ್ ಇವೆಂಟ್ಗಳಿತ್ತು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನಿಮಗೂ ಇಷ್ಟ ಆಗ್ಬೋದು. ಡ್ಯಾನ್ಸ್ ಇದೆ, ಆಮೇಲೆ ಹಳ್ಳಿಕಾರ್ ಎತ್ತುಗಳಿದೆ. ಮೇಯ್ನ್ ಹೈಲೈಟ್ ಬಂದು ಹಳ್ಳಿಕಾರ್ ಎತ್ತುಗಳೇ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಅಪ್ಪ ಅಮ್ಮ ಇಬ್ಬರೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟರು. ಇವತ್ತಿಗೆ ನಮ್ಮ ಅಪ್ಪ ಅಮ್ಮ ಮದುವೆ ಆಗಿ 29 ವರ್ಷಗಳಾಯಿತು. ನಮ್ಮ ಅಪ್ಪ ಅಮ್ಮನ ಜೊತೆ ಈ ಕ್ಯೂಟ್ ಗಿಣಿ ಮರಿನೂ ಕೂಡ ಜೊತೆಗೆ ಹೋಗ್ತಾ ಇದ್ಲು. ಸಂಜೆ ಕೇಕ್ ತಂದು ಕಟ್ ಮಾಡ್ಸೋಣ ಅಂತ ನಾವು ಅಂದ್ಕೊಂಡಿದ್ವಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಸರ್ಪ್ರೈಸ್ ಬಂತು. ಅಪ್ಪ ಕೇಕ್ನ ತಗೊಬಂದು ಕಟ್ ಮಾಡಿಸಿದ್ರು. ಇವರು ನಮ್ಮ ಅಪ್ಪನ ತುಂಬ ಕ್ಲೋಸ್ ಫ್ರೆಂಡ್ ಅನ್ನೋದಕ್ಕಿಂತ ಅವ್ರು ನಮ್ಮ ಫ್ಯಾಮಿಲಿನೇ ಅಂತಲೇ ಹೇಳ್ಬೋದು. ಪಟೇಲರು ಶಿವರುದ್ದಪ್ಪ ಅಂತ ಅವ್ರ ಹೆಸರು. ನಾನು ಅವ್ರ ಹೆಸರು ಹೇಳೋದಕ್ಕೆ ಒಂಥರ ಅನಿಸುತ್ತೆ, ವಯಸ್ಸಲ್ಲಿ ದೊಡ್ಡವರಲ್ವಾ. ಅಪ್ಪ ಕೇಕ್ ತಂದು ಕಟ್ ಮಾಡಿಸಿದ್ರು, ಖುಷಿ ಆಯಿತು ನಿಜವಾಗ್ಲೂ. ಇದಂತೂ 29 ವರ್ಷದಲ್ಲಿ ನಮ್ಮಪ್ಪ ಅಮ್ಮನ ವೆಡ್ಡಿಂಗ್ ಆ್ಯನಿವರ್ಸರಿಲಿ ಈ ಆ್ಯನಿವರ್ಸರಿ ತುಂಬಾ ಸ್ಪೆಷಲ್ ಅನ್ನಿಸ್ತು. ಇವ್ರು ಕೇಕ್ ಕಟ್ ಮಾಡಿಸಾಯಿತು. ಆ್ಯಂಡ್ ಇವಾಗ ನೋಡ್ತಿರೋದು ಬಂದು ಸ್ಯಾಟರ್ಡೆ ದಿನದ ವೀಡಿಯೋ ಆಗಿರುತ್ತೆ. ಹಾಗೆ ತಿರ್ಗಾಡ್ಕೊಂಡು ಹಳೆ ಮನೆ ಹತ್ರ ಹೋಗ್ತಾ ಇದ್ದೆ. ಹೋಗಬೇಕಾದ್ರೆ ಹಾಗೆ ವೀಡಿಯೋ ಮಾಡಿಕೊಂಡೆ, ನಮ್ಮ ಹಳ್ಳಿ ವಾತಾವರಣ, ನೇಚರ್ ಅಂತ. ಇಷ್ಟೊತ್ತು ನೋಡಿದ್ದು ಬಂದು ಫ್ರೈಡೇ ವೀಡಿಯೋಸ್ ಆಗಿತ್ತು. ಇವಾಗ ನೋಡ್ತಿರೋದು ಬಂದು ಸ್ಯಾಟರ್ಡೆ ವೀಡಿಯೋ. ಇವತ್ತು ಸಂಜೆ 2 ಮದುವೆ ಅಟೆಂಡ್ ಮಾಡೋದಿತ್ತು. ಅದಕ್ಕೆ ಏನು ಡ್ರೆಸ್ ಹಾಕೊಳ್ಳೋದು ಅಂತ ಬೆಳಿಗ್ಗೆಯಿಂದ ಯೋಚನೆ ಮಾಡಿ ಕೊನೆಗೆ ಈ ಮೈಸೂರು ಸಿಲ್ಕ್ ಸ್ಯಾರಿ ಹಾಕ್ಕೊಂಡು ಹೋಗೋಣ ಅಂತ ಹೇಳಿ ಸ್ಯಾರಿ ತೆಗ್ದಿಟ್ಟು ಸ್ವಲ್ಪ ಹೇರ್ ಸ್ಟ್ರೈಟ್ನಿಂಗ್ ಮಾಡಿಕೊಂಡು ರೆಡಿ ಆಗೋಣ ಅಂತ ರೆಡಿ ಆದೆ. ಎಷ್ಟೇ ಬಟ್ಟೆ ಇದ್ದರೂ ಯಾವ್ದು ಹಾಕೊಂಡು ಹೋಗ್ಲಪ್ಪ ಅಂತ ತಲೆಯಲ್ಲಿ ಕನ್ಫ್ಯೂಷನ್ ಮಾತ್ರ ತಪ್ಪಿದ್ದಲ್ಲ. ನನ್ನಮ್ಮ ಮತ್ತು ನನ್ನ ಕ್ಯೂಟ್ ಲಿಟಲ್ ಪ್ರಿನ್ಸಸ್ ಈ ರೀತಿ ರೆಡಿಯಾಗಿದ್ದರು. ಅವ್ರನ್ನ ನೀವು ಹೋಗಿ ಅಂತ ಹೇಳಿ ನಾನು ಸ್ವಲ್ಪ ರೆಡಿ ಆಗೋದಿತ್ತು. ನಾನು ಈ ರೀತಿ ರೆಡಿ ಆದೆ. ನಾನು ಹೇಗೆ ಕಾಣಿಸ್ತಿದ್ದೀನಿ, ನನ್ನ ಲುಕ್ ಹೇಗಿದೆ ಅಂತ ನೀವುಗಳು ಹಾಗೆ ಒಂದು ಕಮೆಂಟ್ ಮಾಡಿ. ಈ ಸೀರೆಲಿ ಈ ಥರ ರೆಡಿಯಾಗಿ ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿ ಹೊರಟೆ. ಸರ್ಪ್ರೈಸಿಂಗ್ಲಿ ನಮ್ಮ ಅನು ಡಾರ್ಲಿಂಗ್ ಬಂದಳು ಇವತ್ತು. ಖುಷಿ ಆಯಿತು. ತುಂಬ ದಿನ ಆಗಿತ್ತು ಅವಳು ಬಂದು, 2 ವೀಕ್ಸ್ ಮೇಲೆ ಆಗಿತ್ತು. ಇಂಟರ್ನಲ್ಸ್ ಮುಗಿಸ್ಕೊಂಡು ಬಂದಳು. ಈ ಕಡೆ ನನ್ನ ಮಗಳು ಬ್ಯಾಗ್ ಇಟ್ಕೊಂಡು ಶೋಕಿ ಮಾಡ್ತಾ ಅವಳೆ. ಅವಳಿಗೆ ಹೋಗಾಗ ನಮ್ಮಮ್ಮ ಬ್ಯಾಗ್ ಇಟ್ಕೊಂಡಿದ್ರೆ ಅವಳಿಗೂ ಬ್ಯಾಗ್ ಬೇಕೇ ಬೇಕು ಅಂತ ಹಠ ಮಾಡಿದ್ಲು ಅಂತ ಹೇಳಿ ಅವಳದೇ ಪುಟ್ಟ ಬ್ಯಾಗ್ ತೊಗೊಬಂದಿದ್ವಿ ಡಿ ಮಾರ್ಟಲ್ಲಿ. ಅದನ್ನು ಅವಳು ಕೊಟ್ಟು ಅಮ್ಮ ಈ ಬ್ಯಾಗ್ನ ಇಟ್ಕೊಂಡ್ರು. ನಮ್ಮಮ್ಮನಿಗೆ ಈ ಬ್ಯಾಗ್ ಬೇಕು, ಏನಕ್ಕಂದರೆ ಫೋನ್ ಇಟ್ಕೊಳ್ಳೋಕೆ ಬೇಕು ಅಂತ ಬ್ಯಾಗ್ ಇಟ್ಕೊಂಡ್ರು.
ನಾನು, ಅಮ್ಮ, ನನ್ನ ಮಗ, ನನ್ನ ಮಗಳು ಆ್ಯಂಡ್ ನನ್ನ ಹಸ್ಬೆಂಡ್ ಎಲ್ಲ ರೆಡಿಯಾಗಿ ಫೈನಲಿ ಹೊರಟ್ವಿ. ನಾವು ಹೊರಟಾಗ 6:30 ಆಗಿತ್ತು. ನಾವು ಹೊರಟಿದ್ದು ಮಂಡ್ಯ ಶಶಿಕಿರಣ ಕನ್ವೆನ್ಷನ್ ಹಾಲ್ಗೆ. ನಾನು ಈ ಚೌಲ್ಟ್ರಿಗೆ ಒಂದು ಸೆಕೆಂಡ್ ಟೈಮ್ ಬರ್ತಿದ್ದೀನಿ. ನಾವು ಚೌಲ್ಟ್ರಿ ಹತ್ರ ನಾವು ಬಂದ್ವಿ. ಫುಲ್ ಲೈಟಿಂಗ್ಸು, ಡೆಕೋರೇಷನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಒಳಗೆ ಎಂಟರ್ ಆಯ್ತಿದ್ರೆ ಖುಷಿ ಆಗ್ತಿತ್ತು. ಏನೋ ಒಂಥರ ಫುಲ್ ದೊಡ್ಡ ಮನೆ ಮದುವೆಗೆ ಬಂದಂಗೆ ಫೀಲ್ ಆಗ್ತಾಯಿತ್ತು. ಕಾರ್ ಪಾರ್ಕ್ ಮಾಡಿ ಇಳ್ದು ಬಂದ್ವಿ. ಚೌಲ್ಟ್ರಿದೆಲ್ಲ ವೀಡಿಯೋ ಮಾಡಿಕೊಂಡೆ. ಸರ್ಪ್ರೈಸಿಂಗ್ಲಿ ನೋಡಿದ ತಕ್ಷಣ ಖುಷಿ ಆಯಿತು. ಹಳ್ಳಿಕಾರ್ ಎತ್ಗಳನ್ನ ಕಟ್ಟಿದ್ರು. ಈ ಟ್ರೆಂಡ್ನ 10 ವರ್ಷದಿಂದ ನನ್ನ ಮದುವೆಲೇ ನಾವು ಮಾಡಿದ್ವಿ. ಬಟ್ ಆ ಮದುವೆಲಿ ದನಗಳ ಜೊತೆಗೆ ನನ್ನ ಫೋಟೋ ಇಲ್ಲ, ಮಿಕ್ದವರೆಲ್ಲ ಫೋಟೋ ತೆಗೆಸ್ಕೊಂಡಿದ್ದಾರೆ. ಮದುವೆ ಆಗ್ತಿರೋ ಫ್ಯಾಮಿಲಿಯವರು ಪಕ್ಕಾ ಹಳ್ಳಿಕಾರ್ ಫ್ಯಾಮಿಲಿ, ದನಗಳನ್ನ ಸಾಕೋದೇ ಅವರ ಕಾಯಕ ಅಂತ ಅಂದ್ಕೊಂಡಿರೋರು. ಅಂಥದ್ರಲ್ಲಿ ಹಳ್ಳಿಕಾರ್ ಕಟ್ತೇ ಇರ್ತಾರೆ. ನಾವಲ್ಲಿ ನೋಡಿಕೊಂಡು ಚೌಲ್ಟ್ರಿ ಒಳಗೆ ಬಂದ್ವಿ. ದನಗಳಿಗೆ ಇನ್ನು ಅಲಂಕಾರ ಮಾಡ್ತಾಯಿದ್ರು. ಫಸ್ಟ್ ಟೈಮ್ ಮೈಂಡಲ್ಲಿ ಅಂದ್ಕೊಂಡೆ ಫೋಟೋ ತೊಗೋಬೇಕಂತ. ಅದಕ್ಕೆ ಮುಂಚೆ ಸ್ವಲ್ಪ ಹೊತ್ತು ಒಳಗೆ ಕೂತು ಎಲ್ಲರನ್ನ ಮಾತಾಡ್ಸೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ LED ಸ್ಕ್ರೀನಲ್ಲಿ ಹುಡುಗ ಹುಡುಗಿ ಫೋಟೋ ಶೂಟ್ ಫೋಟೋಸ್ ಬರ್ತಾಯಿತ್ತು. ನಾವು ಹಾಗೆ ಕೂತ್ಕೊಂಡು ಸೆಲ್ಫಿ ವೀಡಿಯೋ ಪೋಸ್ ಗೀಸ್ ಕೊಟ್ಕೊಂಡ್ವಿ. ಎಲ್ಲ ಯಾರ್ಯಾರು ಬರ್ತಿದ್ದಾರೆ. ಸೊ ಆಮೇಲೆ ನನ್ಗೆ ಗೊತ್ತಿರೋ ರಿಲೇಟಿವ್ಸ್ ಕೂಡ ಸ್ವಲ್ಪ ಜನ ಬರ್ತಿದ್ರು. ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಕೂತಿದ್ವಿ. ಈ ಕಡೆ ಹುಡುಗ ಹುಡುಗಿ ಎಂಟ್ರಿಗೆ ವೀಡಿಯೋಗ್ರಾಫರ್, ಫೋಟೋಗ್ರಾಫರ್ ರೆಡಿಯಾಗಿದ್ದರು. ನನ್ನ ಮಗಳು ಅವ್ರ ದೊಡ್ಡಮ್ಮನ ಜೊತೆ ಕೂತ್ಕೊಂಡು ಫೋನ್ ನೋಡ್ತಾಯಿದ್ಲು. ಇವ್ರು ಬಂದು ನನ್ನ ಸಿಸ್ಟರು. ಅವ್ರು ಸಿಕ್ಕಿದ್ರು, ಮಾತಾಡ್ಕೊಂಡು ಕೂತಿದ್ವಿ. ಅಷ್ಟರೊಳಗೆ ಯಾರ್ಯಾರೋ VIPಸ್ಗಳು ಬರ್ತಿದ್ರು. ಅವ್ರ ಜೊತೆ ಗನ್ಮ್ಯಾನ್ಗಳು ಅವರು ಇವರು ಬರ್ತಿದ್ರು. ನಾನು ಕ್ಯಾಪ್ಚರ್ ಮಾಡಿಕೊಂಡೆ, ಯಾರ್ಯಾರೆಲ್ಲ ಬರ್ತಾರೆ ನೋಡೋಣ, ವೀಡಿಯೋ ಮಾಡ್ಕೊಳ್ಳೋಣ ಅಂತ. ಸಚ್ಚಿದಾನಂದ ಅಂತಾರಲ್ಲ, ಅವ್ರ ಬ್ರದರ್ ಅವರು. ಆ್ಯಂಡ್ ಇಲ್ಲಿ ಹುಡುಗ ಹುಡುಗಿ ಬರ್ತಾಯಿದ್ರು, ಡ್ಯಾನ್ಸ್ ಮಾಡ್ತಾಯಿದ್ರು. ಸಾಂಗ್ ಹಾಕಿದರೆ ಚೆನ್ನಾಗಿರ್ತಿತ್ತು, ಕಾಪಿರೈಟ್ ಬರುತ್ತೆ ಅಂತ ಮ್ಯೂಟ್ ಮಾಡಿದ್ದೀನಿ. ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿ, ಆಮೇಲೆ ಒಳ್ಳೆ ಹುಡುಗ ಸಿಕ್ಕವನೇ ಆ ಸಾಂಗು ತುಂಬ ಚೆನ್ನಾಗಿ ಸಾಂಗ್ಸ್ಗಳಿಗೆ ಡ್ಯಾನ್ಸ್ ಮಾಡ್ತಾಯಿದ್ರು ಈ ಹುಡುಗರು. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿಕೊಂಡೆ. ನಾನು ಈ ಥರ ರೀಲ್ಸಲ್ಲಿ ನೋಡಿದ್ದೆ, ಹುಡುಗ ಹುಡುಗಿನ welcome ಮಾಡಬೇಕಾದ್ರೆ ಡ್ಯಾನ್ಸ್ ಮಾಡೋದು. ಡೈರೆಕ್ಟಾಗಿ ನೋಡ್ತಿರೋದು ಇದೇ ಫಸ್ಟು. ಇವರೇ ಬ್ಯೂಟಿಫುಲ್ ಕಪಲ್ಸು. ಆಮೇಲೆ ಸುವಿ ಸುವ್ವಾಲಿ ಸಾಂಗ್ಗಳಿಗೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಸಾಂಗ್ ಹಾಕಿದರೆ ತುಂಬಾ ಖುಷಿ ಆಗೋದು. ಬಟ್ ಏನು ಮಾಡೋದು, ಕಾಪಿರೈಟ್ ಬಂದ್ಬಿಡ್ಬೋದು ಅಂತ ಹೇಳಿ ನಾನು ಸಾಂಗ್ನ ಮ್ಯೂಟ್ ಮಾಡಿದ್ದೀನಿ. ಇವ್ರ ಸ್ಟೆಪ್ಸ್ಗಳು ಕೂಡ ತುಂಬ ಚೆನ್ನಾಗಿತ್ತು. ಅಲ್ಲಿ LED ಸ್ಕ್ರೀನಲ್ಲೂ ನೋಡ್ತಾ ಇದ್ವಿ. ನಾನು ತುದಿಲೇ ಕೂತಿರೋದ್ರಿಂದ ನಾನು ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಸ್ಟೇಜ್ ಮೇಲೆ ಹೋದ್ಮೇಲೆ ಹುಡುಗ ಹುಡುಗಿ ಕೂಡ ಡ್ಯಾನ್ಸ್ ಮಾಡ್ತಿದ್ರು, ಖುಷಿ ಆಯಿತು. Once again happy married life beautiful couples. ಇಲ್ಲಿ ಡ್ಯಾನ್ಸ್ ಎಲ್ಲ ಮಾಡಾದಮೇಲೆ ರಿಸೆಪ್ಷನ್ ಶುರುವಾಯಿತು. ಎಲ್ಲರೂ ಹೋಗಿ ಗಿಫ್ಟ್ಸು ಮುಯಿಗಳು ಕೊಟ್ಬಿಟ್ಟು ಊಟಕ್ಕೆ ಹೋಗ್ತಾಯಿದ್ರು. ನಾನು ಆದ ಗ್ಯಾಪಲ್ಲಿ ಆಚೆ ಹೋಗಿ ದನಗಳ ಹತ್ರ ಫೋಟೋ ತೆಗ್ಸ್ಕೊಳ್ಳೋಣ, ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದೆ. ಈ ಎತ್ತುಗಳ ಬೆಲೆ ಬರೋಬ್ಬರಿ 8 ಲಕ್ಷ ಅಂತೆ. ನಾನು ವೀಡಿಯೋ ಮಾಡ್ಕೋತಾ ಇದ್ದೆ, ಬ್ಯಾಕ್ಗ್ರೌಂಡಲ್ಲಿ ಒಂದು ವಾಯ್ಸ್ ಕೇಳಿಸ್ತಪ್ಪ, ಯಪ್ಪ ಇಂಥ ಶೋಕಿ ನಾನೆಲ್ಲೂ ನೋಡಿಲ್ಲ, ಚೌಲ್ಟ್ರಿಲಿ ಯಾರಾದ್ರು ದನ ಕಟ್ಟಾರ ಅಂತ. ಆ ಯಮ್ಮನ್ಗೇನು ಗೊತ್ತು ಹಳ್ಳಿಕಾರ್ಗಿರೋ ಗತ್ತು. ಬೆನ್ಸ್ ಕಾರು, ತಾರ್ ಕಾರು ಯಾರು ಬೇಕಾದರೂ ತಂದು ನಿಲ್ಲಿಸ್ಬೋದು. ಈ ರೀತಿ ಹಳ್ಳಿಕಾರ್ ದನಗಳನ್ನ ಕಟ್ಟಿ ಮದುವೆ ಮಾಡೋ ಗತ್ತೆ ಬೇರೆ. ಖುಷಿ ಆಯಿತು. ಇವನ್ ಎಷ್ಟು ಚಂದ ಕಾಣಿಸ್ತಿದ್ವಿ. ಯಾವುದಾದ್ರೂ 8 ಲಕ್ಷ ಅಂದರೆ ನಂಬ್ತೀರಾ?
ಎತ್ತುಗಳನ್ನ ಬಸವಪ್ಪನ ಆಶೀರ್ವಾದದಿಂದ ಮದುವೆ ಮಾಡ್ತಾರೆ. ಆದಷ್ಟು ನಮ್ಮ ಮಂಡ್ಯ ಸೈಡ್ ಇವಾಗ ಟ್ರೆಂಡ್ ಅನ್ನೋದಕ್ಕಿಂತ ಇದು ಒಂದು ಆಚರಣೆ ಥರನೇ ರೂಪುಗೊಂಡ್ಬಿಟ್ಟಿದೆ, ಚೌಲ್ಟ್ರಿಯಲ್ಲಿ ದನಗಳನ್ನ ಕಟ್ಟೋದು. ನಾನು ಅಪ್ಪನ ಜೊತೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡೆ, ಸಿಂಗಲ್ ಫೋಟೋನು ತೆಗೆಸ್ಕೊಂಡೆ, ವೀಡಿಯೋ ಕೂಡ ಮಾಡಿಕೊಂಡೆ. ಈ ರೀತಿ craze ಸಖತ್ತಿರುತ್ತೆ ಅಲ್ವಾ? ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನನ್ನ ಮಗ ನನ್ನ ತಮ್ಮ ಫೋಟೋ ತಗೊಡು ಅಂತ ಹೇಳ್ದ. ಅವನಿಗೆ ಫೋಟೋ ತಗೊಟ್ಟು ಮತ್ತು ಚೌಲ್ಟ್ರಿ ಒಳಗೆ ಬಂದು ಊಟಕ್ಕೆ ಹೋಗೋಣ ಅಂತ ಊಟದ ಅಲ್ಲಿ ಕಡೆ ಬಂದ್ವಿ. ಊಟ ಕೂಡ ತುಂಬಾ ಚೆನ್ನಾಗಿತ್ತು. ತುಂಬ ದಿನ ಆದಮೇಲೆ ಮದುವೆ ಊಟ ಮಾಡಿದ್ದು. ಲಾಸ್ಟ್ 2 ವೀಕ್ಸು 2 ಮದುವೆ ಅಟೆಂಡ್ ಮಾಡಿದ್ದೆ, ಬಟ್ ಊಟ ಮಾಡೋದಕ್ಕಾಗಿರಲಿಲ್ಲ. ಊಟ ಕೂಡ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇಷ್ಟು ವೆರೈಟೀಸ್ ಆಫ್ ಫುಡ್ ಇರೋ ಮದುವೆನ ತುಂಬ ವರ್ಷ ಆದಮೇಲೆ ಅಟೆಂಡ್ ಮಾಡಿದೆ ಅಂತಲೇ ಹೇಳ್ಬೋದು. ನನಗಂತೂ ಕ್ಯಾರೆಟ್ ಹಲ್ವಾ ಪರ್ಸ್ನಲಿ ಫೇವ್ರೆಟ್. ಫಸ್ಟು ಚೆನ್ನಾಗಿ ಎಲ್ಲನೂ ತಿಂದ್ಬಿಟ್ಟು ಕ್ಯಾರೆಟ್ ಹಲ್ವಾ ತಿನ್ನೋಣ ಅಂತ ಹೇಳಿ ಹಾಗೆ ಉಳಿಸ್ಕೊಂಡಿದ್ದೆ. ಊಟ ಮಾಡಿಕೊಂಡು ಮತ್ತೆ ಬಂದು ಇಲ್ಲಿ ಚೌಲ್ಟ್ರಿದೆಲ್ಲ ವೀಡಿಯೋ ಮಾಡ್ಕೊಂಡ್ವಿ. ಅಷ್ಟೊತ್ತು ಕೂತಿರ್ಬೇಕಾದ್ರೆ ನಮ್ಮ ಮಂಡ್ಯದ ಪ್ರೆಸೆಂಟ್ MLA Ravi Ganiga ಅವ್ರು ಬಂದಿದ್ದರು. ಅವ್ರದ್ದು ಕೂಡ ವೀಡಿಯೋ ಮಾಡಿಕೊಂಡೆ. ನಾವು ಒಂಚೂರು ಹಾಗೆ ನಮ್ಮ ಪಕ್ಷದವ್ರು ಬಂದರೆ ಮಾತ್ರ ಮಾತಾಡಿಸ್ತೀವಿ, ಬೇರೆ ಪಕ್ಷದವ್ರು ಬಂದರೆ ದೂರದಲ್ಲೇ ನಿಂತು ರೆಸ್ಪೆಕ್ಟ್ ಕೊಡ್ತೀವಿ. ಮದುವೆ ಮುಗಿಸಿ ಹೊರಡುವಂಥ ಸಮಯ ಆಯಿತು. ಯಪ್ಪ, ಎಷ್ಟೊಂದು ಕಾಸ್ಟ್ಲಿ ಕಾರ್ಗಳನ್ನ ನಾನು ಈ ಮದುವೆಲೇ ನೋಡಿದ್ದು, ಎಲ್ಲ ಅಡ್ವರ್ಟೈಸಲ್ಲಿ ನೋಡಿದ್ದೆ. ಇವತ್ತಿನ ನನ್ನ ವೀಡಿಯೋ ಹೀರೋಗಳು ಅಂತಂದರೆ ಇವ್ರುಗಳೇ ಅಂತ ಹೇಳ್ಬೋದು. ಹಳ್ಳಿಕಾರ್ ಎತ್ತುಗಳು. ಅಣ್ಣನ ಜೊತೆ ಫೋಟೋ ತೊಗೊಂಡೆ. My favourite brother ಅವರು ರವಿ ಅಣ್ಣ. ಮತ್ತು ಸಂತು ಜೊತೆ ಸಂತು ಫೋಟೋ ತೆಗೆಸ್ಕೊಂಡಿದ್ದೆ ನನ್ನ ತಮ್ಮ. ನಾನು ಕೂಡ ಎತ್ತುಗಳ ಎದುರುಗಡೆ ಫೋಟೋ ತೆಗೆಸ್ಕೊಂಡಿದ್ದೆ. ಎಲ್ಲ ಫೋಟೋ ತೊಗೊಂಡು ಒಂದು ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದ ಖುಷಿ ಆಯಿತು. ಫೈನಲಿ ಮದುವೆ ಮುಗಿಸಿ ಹೊರಟ್ವಿ. ಹಿಂದೆ ಪ್ರೆಸೆಂಟ್ MLA car, ಮಧ್ಯ ನಾವು, ಮುಂದೆ ಫ್ಯೂಚರಲ್ಲಿ MLA ಆಗುವಂಥವ್ರ ಕಾರ್ ಹೋಗ್ತಾಯಿತ್ತು. ಎರಡು ಕಾರ್ ಮಧ್ಯೆ ನಾವು ಸಿಗಾಕೊಂಡು, ನಾನು ಕಾರಲ್ಲಿ ಕುತ್ಕೊಂಡು ನಾವಂತೂ ಸಿಗಾಕೊಂಡು ಬಿಟ್ಟಿದ್ದೀವಿ ಬ್ರೋ ಅಂತ ಡೈಲಾಗ್ ಹೇಳ್ತಾ ಇದ್ದೆ. ಈ ಮದುವೆ ಮುಗಿಸಿ ನೆಕ್ಸ್ಟ್ ಬಂದಿದ್ದು ನಮ್ಮೂರವ್ರದ್ದೇ ಒಂದು ಮದುವೆ ಇತ್ತು, ಸ್ಟುಡಿಯೋದವ್ರದ್ದು, ಕ್ಯಾಮ್ರಾಮನ್ ಮಗಳು. ಅಲ್ಲಿ ಹೋಗಿ ಮಾತಾಡಿಸ್ಕೊಂಡು ಮುಯ್ ಕೊಟ್ಟು ಬರೋಣ ಅಂತ ಹೇಳಿ ಒಳಗೆ ಬಂದ್ವಿ. ಒಳಗೆ ಹೋಗಲೇ ಇಲ್ಲ, ಸಿಕ್ಕಾಪಟ್ಟೆ ಜನ ಇದ್ದರು ಅಂತ ಹೇಳಿ ಹೊರ್ಗಡೆನೆ ಅವ್ರನ್ನ ಮಾತಾಡಿಸ್ಕೊಂಡು ಬಂದ್ವಿ. ಒಂದೇ ಸಲಿಗೆ ಎರಡು ಕೆಲಸನೂ ಮುಗೀತಲ್ಲ ಅಂತ ಹೇಳಿ ಮದುವೆ ಮುಗಿಸ್ಕೊಂಡು ನೆಕ್ಸ್ಟ್ ಮನೆಗೆ ಬಂದು ಬಿಗ್ ಬಾಸ್ ನೋಡಿದ್ದಾಯಿತು. ಇವತ್ತು ಕಿಚ್ಚ ಸುದೀಪ್ ಅಶ್ವಿನಿಗೆ ಕ್ಲಾಸ್ ತಗೋತಾರೆ ಅಂತ ಹೇಳಿ ಎಲ್ಲ ಕೆಲಸ ಬೇಗ ಮುಗಿಸಿ TV ಮುಂದೆ ಕೂತಿದ್ದೆ. ಪಾಪು ಕೂಡ ಮಲ್ಕೊಂಡ್ಲು. ಇದಾಗಿತ್ತು ನನ್ನ ರ್ಯಾಂಡಮ್ ಮಿನಿ ವ್ಲಾಗ್, ಅಪ್ಪ ಅಮ್ಮನ ಆ್ಯನಿವರ್ಸರಿ ದಿನದ ವ್ಲಾಗ್ ಆ್ಯಂಡ್ ಮದುವೆ ವ್ಲಾಗ್ ಆ್ಯಂಡ್ ಹಳ್ಳಿಕಾರ್ ಎತ್ತುಗಳ ವ್ಲಾಗ್. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಗಿತ್ತು ಅಂತ ತಿಳಿಸಿ. ಆ್ಯಂಡ್ ಪಕ್ಕದಲ್ಲೇ ಇರುವಂಥ ಹೈ ಪಾಯಿಂಟ್ಸ್ನ ದಯವಿಟ್ಟು ಕೊಡೋದು ಮರಿಬೇಡಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದರೆ, ಸ್ಕಿಪ್ ಮಾಡ್ಕೊಂಡು ನೋಡಿದ್ರು ನಿಮ್ಮೆಲ್ರಿಗೂ thanks. ಏನಾದರೂ ತಪ್ಪು ಹೇಳಿದರೆ, ನನ್ನ ಮಾತಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮೆಲ್ಲರ ಸಪೋರ್ಟ್ಗೆ ತುಂಬ ತುಂಬ ಧನ್ಯವಾದಗಳು ಅಂತ ಹೇಳ್ತಾ ಬಾಯ್ ಬಾಯ್, ಟೇಕ್ ಕೇರ್, ಮತ್ತೆ ಸಿಗೋಣ.